ಆ ಶಾಸನ ಏನಕ್ಕೆ ಹಾಕ್ತಾನೆ ಅದು ಅಂತಂದರೆ, ಅಲ್ಲಿ 24 ಜನ ನರ್ತಕಿಯರು ಇದ್ರು. ರಾಮನಾಥ ಮತ್ತೆ ಮೂರನೆಯ ನರಸಿಂಹ ಇವರಿಬ್ಬರ ನಡುವೆ ನಮ್ಮ ಹೊಯ್ಸಳ ರಾಜ್ಯ ಹಂಚಿಕೆ ಆಗಿ ಹೋಗ್ತದೆ. ಆ ಟೇಕಲ್ಲಿನಲ್ಲಿ ವರದರಾಜಸ್ವಾಮಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಆ ದೇವರಿಗೆ ಕೈಂಕರ್ಯಗಳನ್ನು ನಡೆಸ್ಕೋದಕ್ಕೋಸ್ಕರವಾಗಿಯೇ ವಿಶೇಷವಾಗಿರ್ತಕ್ಕಂಥ ಶಾಸನಗಳು, ತಮಿಳು ಶಾಸನಗಳು. ಅಲ್ಲೂ ಕೂಡ ಸುಮಾರು ನಿಮಗೆ 30 ತಮಿಳು ಶಾಸನಗಳೇನೋ ಸಿಗುತ್ತವೆ. ವಿಜಯನಗರದ ಅರಸರಿಗೆ ಸಂಬಂಧಪಟ್ಟ ಹಾಗೆ ಅವರ ವಂಶಾವಳಿಯನ್ನು ಹೇಳ್ತಕ್ಕಂಥ ಒಂದು ತಾಮ್ರಪಟ ನಮಗೆ ಈ ನಮ್ಮ ಕುರುಡುಮನೆಗೆ ಸಮೀಪ ಇರತಕ್ಕಂಥ ಮುಡೀನೂರಿನಲ್ಲಿ ಸಿಗ್ತದೆ. ಈ ಮುಳುವಾಯಿ ರಾಜ್ಯದಲ್ಲಿ ಸಂಗಮ ವಂಶದ ಅರಸರು ಯಾರು ಯಾವ ವಿಜಯನಗರದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಾರಲ್ಲ, ಅವರ ಮಗನೇ ಇಲ್ಲಿ ವೈಸ್ರಾಯ್ ರಾಜಪ್ರತಿನಿಧಿಯಾಗಿರ್ತಿದ್ದ.
ಈ ದೇವಸ್ಥಾನದ ಸುತ್ತಲೂ ಇಲ್ಲೆಲ್ಲ ತಮಿಳಲ್ಲಿ ಬರ್ದಿದಾರಲ್ಲ ಸರ್, ಅದೆಲ್ಲ ಏನು ಅಂತ ಓದಿದಾರ?
ಗ್ರಂಥಲಿಪಿ ಅದು, ಗ್ರಂಥಲಿಪಿ, ತಮಿಳು ಭಾಷೆ ಗ್ರಂಥಲಿಪಿ.
ಹಾಂ ಹಾಂ. ಹ್ಮ್
ಅದನ್ನೇ ಹೇಳಿದ್ ನಾನು. ಎಂಥದ್ದು, ಪುದುನಾಟ್ಟಾನ ಕುರುಡುಮಲೈ ಕುತ್ತಾಡುಂದೇವನಲ್ಲೂರಿಲ್ ಕುತ್ತಾಡೀಶ್ವರಕ್ಕೆ ಅಂತ ಹೇಳಿ ಆ ಕೂತಾಡೀಶ್ವರ ಅಂತ ಆ ದೇವರಿಗೆ ಹೆಸರು ಕೊಟ್ಟದ್ದವರು.
ಹ್ಮ್ ಹ್ಮ್
ಕುತ್ತಾಡೀಶ್ವರ ಅಂದರೆ ಈಗ ನಾನು ಹೇಳಿದ್ನಲ್ಲ, ಕುತ್ತಾನ್ ಅನ್ನೋದು ನಟರಾಜನಿಗೆ ಸಂಬಂಧಪಟ್ಟಿರೋ ಹೆಸರು, ಅಂದರೆ ನೃತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೆಸರು ಅಂತ ಹೇಳಿದ್ನಲ್ಲ. ಆ ಹಿಂದ್ಗಡೆ ಇರ್ತಕ್ಕಂಥದ್ದು ನೃತ್ಯ ಮಾಡ್ತಾ ಇದ್ದಂಥ, ನೃತ್ಯ ಕಲಿಸ್ತಾ ಇದ್ದಂಥ ಬಂಡೆ ಆಗಿತ್ತು ಅದು ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎರಡು ಶಿವ ದೇವಾಲಯಗಳಿತ್ತು, ಅವ ಎಲ್ಲ ಹಾಳಾಯಿತು ಅದು.
ಹ್ಮ್
ಅಲ್ಲಿನ ಇರ್ತಕ್ಕಂಥ ಶಾಸನ ಕೂಡ ನಮಗೆ ಸುಮಾರು 1250ರ ಕಾಲದಲ್ಲಿ ಪೆಂಗೀಶ್ವರಂ ಉಡೆಯ ಅಂತ ಹೇಳಿ, ಅಂದರೆ ಯಾವುದೋ ಒಂದು ನಮ್ಮ ನೃತ್ಯ ಸಂಯೋಜನೆಗೆ ಸಂಬಂಧಪಟ್ಟ ಹಾಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಆ ರಾಜರ ಮಾಂಡಲಿಕರ ಒಂದು ಇಚ್ಛೆ ಆಗಿತ್ತು, ಅಥವಾ ಅವರ ಸಾಮಂತರ ಇಚ್ಛೆ ಆಗಿತ್ತು. ನಿಮಗೆ ಕ್ಯಾಸಂಬಳ್ಳಿ ಅಂತ ಹೇಳಿದ್ನಲ್ಲ ನಾನು, ಆ ಕ್ಯಾಸಂಬಳ್ಳಿಯಲ್ಲಿ ಒಂದು ಸೊಗಸಾಗಿರ್ತಕ್ಕಂಥ 1280ರ ಒಂದು ಶಾಸನ ಸಿಗುತ್ತೆ ನಿಮಗೆ, ತಮಿಳ್ ಶಾಸನ ಅದು.
ಹ್ಮ್ ಹ್ಮ್
ಆ ಶಾಸನ ಏನಕ್ಕೆ ಹಾಕ್ತಾನೆ ಅದು ಅಂತಂದರೆ, ಅಲ್ಲಿ 24 ಜನ ನರ್ತಕಿಯರು ಇದ್ರು,
ಹ್ಮ್ ಕ್ಯಾಸಂಬಳ್ಳಿಯಲ್ಲಿ. ಹ್ಮ್ ಹ್ಮ್
ಮತ್ತೆ ಒಂದು ನೃತ್ಯ ಮಂಟಪ ಇತ್ತು.
ಹ್ಮ್ ಅದು ಕುರುಹುಗಳೇನಾರು ಇದೆಯಾ ಸರ್?
ಇದೆ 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 ಇವತ್ತು ಅದು ಕುರುಹುಗಳಿದೆ. 4 ದೊಡ್ಡ ಕಂಬಗಳಿದೆ, ಕಂಬಗಳ ಮಧ್ಯೆ ಸ್ಥಳ ಇದೆ, ಇವತ್ತಿದೆ ಆ ಕುರುಹುಗಳು ಕೂಡ ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ
ಅದಾದ್ಮೇಲೆ ಡ್ರಮ್ಸ್ ಬಾರಿಸ್ತಕ್ಕಂಥವನಿದ್ದ, ಮಡಿಕೆ ಮಾಡ್ತಕ್ಕಂಥವನಿದ್ದ, ಕರ್ಣಿಕ ಒಬ್ಬ ಇದ್ದ. ಈ ಥರದ 54 ಕುಟುಂಬಗಳಿಗೆ ದಾನವನ್ನು ಕೊಟ್ಟಿದ್ದರು.
ಓಕೆ ಓಕೆ. ಆ ಊರನ್ನ ಕ್ಯಾಸಂಬಳ್ಳಿಯನ್ನೇ ನರ್ತಕಿ ಹಳ್ಳಿಯನ್ನ ಕೊಟ್ಟಿದ್ರು.
ಹೌದು ಹೌದು, ಕ್ಯಾಸಂಬಳ್ಳಿ ಹತ್ತಿರ ಒಂದು ಹಳ್ಳಿಯನ್ನು ಒಂದು ದಾನವಾಗಿ ಕೊಡ್ತಾರೆ. ಅಂದರೆ ಆ ಕಾಲದಲ್ಲಿ ಈ ಶಾಸನಗಳು ನಮಗೆ ಬರೀ ದೇವಾಲಯಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತಲ್ಲ, ದೇವಾಲಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದು ಅಂಗಭೋಗ ಅಂತ ನಾವು ಹೇಳ್ತೀವಿ ಇವತ್ತು, ಅಂಗಭೋಗ ರಂಗಭೋಗ ಅಂತೇಳಿ.
ಅಂಗಭೋಗ ರಂಗಭೋಗ
ಆ ರಂಗಭೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಇದನ್ನು ಅಲ್ಲಿ ಕೊಡ್ತಾರೆ.
ಶಿಲ್ಪಗಳಿದಾವ.
ಅಲ್ಲಿ
ಹ್ಮ್
ರಾಮನಾಥ ಮತ್ತೆ ಮೂರನೆಯ ನರಸಿಂಹ ಇವರಿಬ್ಬರ ನಡುವೆ ನಮ್ಮ ಹೊಯ್ಸಳ ರಾಜ್ಯ ಹಂಚಿಕೆ ಆಗಿ ಹೋಗ್ತದೆ.
ಹ್ಮ್.
ಕುಂದಾಣವನ್ನ ರಾಜಧಾನಿಯಾಗಿ ಮಾಡಿಕೊಂಡಿದ್ದಂಥ ರಾಮನಾಥ,
ಎಲ್ಲಿರೋದು ಸರ್ ಅದು?
ನಿಮಗೆ ಕೃಷ್ಣಗಿರಿ ಇದೆಯಲ್ಲ, ಆ ಕೃಷ್ಣಗಿರಿಗೆ ಸಮೀಪ ಇರ್ತಕ್ಕಂಥ.
ಹ್ಮ್ ಹ್ಮ್
ಅಂದರೆ ಎರಡು ಅಭಿಪ್ರಾಯಗಳಿದೆ. ದೇವನಹಳ್ಳಿಯ ಹತ್ರ ಇರ್ತಕ್ಕಂಥದ್ದೇ ಕುಂದಾಣ ಅಂತನೋ ಮಾತು ಕೂಡ ಇದೆ.
ಹ್ಮ್ ಹ್ಮ್
ದೇವರ ಕುಂದಾಣ, ಹೆಸರು ಕುಂದಾಣ ಅಂತ ಎರಡು ಹೆಸರುಗಳನ್ನು ಕೊಟ್ಟಿದ್ದಾರೆ. ಆ ಕುಂದಾಣ ಇರಬಹುದು. ಯಾಕೆ ಅಂತಂದರೆ ರಾಮನಾಥನನ್ನ ಎಂಥದ್ದು ಪಾಂಡ್ಯರು ಸೋಲಿಸಿದ ಮೇಲೆ ಅವನು ವಾಪಸ್ಸು ಬರಬೇಕಾಗ್ತದೆ. ಅದಾದಮೇಲೆ ಮೂರನೇ ಬಲ್ಲಾಳನ ಕಾಲದಲ್ಲೂ ಕೂಡ ತಮಿಳು ನಾಡಿನವರೆಗೂ ಕೂಡ ಹೊಯ್ಸಳ ರಾಜ್ಯ ವಿಸ್ತರಿಸಿಕೊಂಡು ಹೋಗ್ತದೆ. ಸೋಮೇಶ್ವರನ ಕಾಲದಲ್ಲೇ ವಿಸ್ತರಿಸಿಕೊಂಡು ಹೋಗ್ತದೆ ಇದು. ಸೋಮೇಶ್ವರನ ತಂಗಿ ಅವಳು, ಆಕೆ ಅಲ್ಲಿ ಇರ್ತಾಳೆ, ಅವನು ಚೋಳರಾಜನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ, ಆಯಿತಾ.
ಹ್ಮ್
ಸೋಮೇಶ್ವರನ ಅತ್ತೆ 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 ಅತ್ತೆ, ಆಯಿತಾ.
ಹ್ಮ್ ಹ್ಮ್.
ಹಾಗಾಗಿ ಅಲ್ಲಿವರೆಗೂ ಕೂಡ ಇವರು ತಮ್ಮ ಪ್ರಭಾವವನ್ನು ಬೀರ್ತಾರೆ.
ಅಂದ್ರೆ ಕಂಚಿಯವರೆಗೂ.
ಅಷ್ಟ್ಯಾಕೆ ಇವನು ನಮ್ಮ ಹೊಯ್ಸಳ ವಿಷ್ಣುವರ್ಧನ ಇದ್ದಾನಲ್ಲ, ಆತನ ಕಾಲದಲ್ಲೂ ಕೂಡ ತಮಿಳುನಾಡಿನವರೆಗೂ ನಮ್ಮ ಹೊಯ್ಸಳ ಸಾಮ್ರಾಜ್ಯ ವಿಸ್ತರಣೆ ಆಗಿದೆ.
ಅಂದ್ರೆ ನೀವ್ರೇನು ಒಳಗ್ ಬಂದಿದ್ರು ಗಂಗರನ್ನ ಸೋಲ್ಸಿ ಅವ್ರನ್ನ ಹೊರ ಹಾಟುತ್ತಾರೆ, ಅಲ್ಲೋಗಿ ನಿಂತ್ಕೊಳ್ತಾರೆ ಅನ್ನೋ ತರ.
ಮತ್ತೆ ಹೌದು ಹೌದು ಅಲ್ಲಿನ ಕೆಲವು ಮುಖ್ಯವಾಗಿರ್ತಕ್ಕಂಥ ಇದನ್ನು ರಾಮನಾಥನ ಶಾಸನಗಳು ನಮಗೆ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ಸಿಗ್ತದೆ.
ಹ್ಮ್
ಅದು ನಮ್ಮ ಕ್ಯಾಸಂಬಳ್ಳಿ ಇರಬಹುದು, ಆವಣಿ ಇರಬಹುದು, ಶ್ರೀನಿವಾಸಪುರದ ಪ್ರದೇಶಗಳಿರ್ಬಹುದು, ಕೋಲಾರದ ಹಲವು ಸ್ಥಳಗಳಿರ್ಬೋದು, ಅಲ್ಲೆಲ್ಲನೂ ಕೂಡ ಸಿಗ್ತದೆ. ಆಮೇಲೆ ಮೂರನೇ ಬಲ್ಲಾಳ ಅವನು ಒಂದುಗೂಡಿಸ್ತಾನೆ ಸಾಮ್ರಾಜ್ಯವನ್ನು. ಒಂದುಗೂಡಿಸಿದಂಥ ಮೂರನೇ ಬಲ್ಲಾಳ ಅವನ ಕಾಲದಲ್ಲಿ ಟೇಕಲ್, ಅದನ್ನು ಟೇಕಂಚಿ ಅಂತೇನು ಕರಿತೀವಿ, ಟೇಕಲ್.
ಹ್ಮ್ ಹ್ಮ್. ತೇಕಂಚಿ. ಹ್ಮ್ ಹ್ಮ್
ಆ ಟೇಕಲ್ಲಿನಲ್ಲಿ ವರದರಾಜಸ್ವಾಮಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಆ ದೇವರಿಗೆ ಕೈಂಕರ್ಯಗಳನ್ನು ನಡೆಸ್ಕೋದಕ್ಕೋಸ್ಕರವಾಗಿಯೇ ವಿಶೇಷವಾಗಿರ್ತಕ್ಕಂಥ ಶಾಸನಗಳು, ತಮಿಳು ಶಾಸನಗಳು. ಅಲ್ಲೂ ಕೂಡ ಸುಮಾರು ನಿಮಗೆ 30 ತಮಿಳು ಶಾಸನಗಳೇನೋ ಸಿಗುತ್ತವೆ.
ಹ್ಮ್ ಹ್ಮ್
ತುಂಬ ತಮಿಳು ಶಾಸನಗಳು ಟೇಕಲ್ನಲ್ಲಿ, ಕ್ಯಾಸಂಬಳ್ಳಿ ಮಡಿವಾಳದಲ್ಲಿ
ಟೇಕಲ್. ಹ್ಞೂ.
ತುಂಬ ತಮಿಳು ಶಾಸನಗಳು ಸಿಗ್ತದೆ, ಆವಣಿನಲ್ಲಿ ಮತ್ತು ಇಲ್ಲಿ ಕುರುಡುಮಲೆನಲ್ಲೂ ಕೂಡ ಸಿಗ್ತದೆ. ಸೊ ಬಲ್ಲಾಳನನ್ನು ಹೇಗೆ ಮೋಸದಿಂದ ಕೊಲ್ಲಲಾಯಿತು ಅಂತನ್ನೋದು ನಮಗೆ ಇತಿಹಾಸ ತಿಳಿಸ್ತದೆ.
ಕಣ್ಣೂರು ಯುದ್ಧ ಅದೇನು ಸರ್ ಎಕ್ಸಾಕ್ಟ್ ಆಗಿ ಏನು ನಡೆಯುತ್ತೆ ಸರ್ ಅದು ಬಲ್ಲಾಳಂದು?
ಹೌದು, ಅವನನ್ನು ಕರೆಸಿಕೊಂಡ ಹತ್ಯೆ ಮಾಡಿ.
ಸೊ ಈ ಬಲ್ಲಾಳನೇ ಅಲ್ವಾ ಆ್ಯಕ್ಚುಲಿ ಕಂಚಿಲಿ ಅಲ್ಲೇ ಇರ್ತಾನಲ್ವಾ ಅವನು?
ಹೌದು,
ಬಲ್ಲಾಳ ಅಲ್ಲೇ ಅಲ್ಲೇ ಇರ್ತಾನಂತಾನೆ, ಇಲ್ಲಿರ್ತಾನ?
ಇಲ್ಲ ಬಲ್ಲಾಳ ಇಲ್ಲೇ ಇರ್ತಾನೆ. ಅವನು ತನ್ನ ರಾಜಧಾನಿಯನ್ನು ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ತಾನೆ.
ಹ್ಞೂ ಹ್ಞೂ
ಅವನು ಹೊಯ್ಸಳ ಹಳೆಬೀಡು ಇದೆಯಲ್ಲ, ಮತ್ತೆ ಹಂಪಿನಲ್ಲೂ ಕೂಡ ಅವನು ಇದನ್ನು ಕಟ್ಕೊಂಡಿದ್ದ ಅಂತ.
ಹ್ಞೂ. ಬೇಲೂರು ಹಳೆಬೀಡು, ಹಂಪಿಯಲ್ಲೂ ಕೂಡ.
ಹೌದು, ಬಲ್ಲಾಳನ ಕಾಲದಲ್ಲಿ ಹಂಪಿನೂ ಕೂಡ.
ಹಾಂ ಹಾಂ.
ಮತ್ತೆ ತಿರುವಣ್ಣಾಮಲೈನಲ್ಲಿ ಅವನು 3 ಸಾರಿ ಅವನು ಹೋಗಿ ಅಲ್ಲಿರ್ತಾನೆ ತಿರುವಣ್ಣಾಮಲೈನಲ್ಲಿ.
ಹ್ಞೂ.
ಯಾಕೆಂತಂದ್ರೆ ಇಲ್ಲಿ ಮುಸ್ಲಿಮರ ಆಕ್ರಮಣ ಎಲ್ಲನೂ ಕೂಡ.
ಹೆಚ್ಚಾಗಿರುತ್ತೆ, ಹಾಗಾಗಿ ಸ್ವಲ್ಪ ಎಲ್ಲ ಆ ಕಡೆ ಹೊರಟೋಗಿರ್ತಾರೆ.
ಸೊ ಆ ಸಂದರ್ಭದಲ್ಲಿ ತನ್ನ ರಾಜ್ಯವನ್ನು ರಕ್ಷಣೆ ಮಾಡೋ ದೃಷ್ಟಿಯಿಂದಲೂ ಕೂಡ ಅವನು, ಯಾಕೆಂತಂದ್ರೆ ತಾನೇ ಸಿಕ್ಕ ಹಾಕ್ಕೊಂಡು ಇದಾಗ್ಬಿಟ್ರೆ ಆಮೇಲೆ ರಾಜ್ಯವನ್ನು ನಡೆಸೋರು ಯಾರು ಅಂತ ಅನ್ನೋ ಒಂದು ದೂರಾಲೋಚನೆ. ಅಂದರೆ ಆ ಬಲ್ಲಾಳನ ಮಾಂಡಲಿಕರು ಕೂಡ ಅವನಷ್ಟೇ ತಮ್ಮ ನಾಡಿನ ಬಗ್ಗೆ ತುಂಬ ಅವರು ನಿಮಗೆ ಸಿಗ್ತಕ್ಕಂಥ ಬೆಂಗಳೂರು ಮತ್ತು ಕೋಲಾರ ಜಿಲ್ಲೆಯ ಬಲ್ಲಾಳನ ಕೆಲವು ಮೂರನೇ ಬಲ್ಲಾಳನ ಕಾಲದ ಕೆಲವು ಶಾಸನಗಳು, ಕೋಲಾರ ಬೆಂಗಳೂರು ಜಿಲ್ಲೆಯ ಶಾಸನಗಳು ಇವೆಲ್ಲವೂ ಕೂಡ ನಮಗೆ ಹೇಳ್ತೇವೆ.
ಶಾ
ಮೂರನೇ ಬಲ್ಲಾಳನಲ್ಲಿ ಎಷ್ಟೊಂದು ಶಾಸನಗಳನ್ನು ನಾವು ಯಲಹಂಕ ಆ ಪ್ರಾಂತದಲ್ಲಿ ನಾವು ಕಾಣ್ತೀವಿ. ಸೊ ಹೀಗೆ ಹೊಯ್ಸಳರ ನಂತರ
ಹ್ಞೂ
ವಿಜಯನಗರದ ಅರಸರಿಗೆ ಸಂಬಂಧಪಟ್ಟ ಹಾಗೆ ಅವರ ವಂಶಾವಳಿಯನ್ನು ಹೇಳ್ತಕ್ಕಂಥ ಒಂದು ತಾಮ್ರಪಟ ನಮಗೆ ಈ ನಮ್ಮ ಕುರುಡುಮನೆಗೆ ಸಮೀಪ ಇರತಕ್ಕಂಥ ಮುಡೀನೂರಿನಲ್ಲಿ ಸಿಗ್ತಾರೆ.
ಹ್ಞೂ.
1344 ಮುಡೀನೂರು ಒಬ್ಬರು ಅಲ್ಲಿನ ಇವರು ಎಂಥದ್ದು ವೇದ ಪಂಡಿತರು.
ಎಲ್ಲಿ ಸಿಗ್ತತೆ ಸರ್ ಅದು? ಯಾರ ಮನೆಯಲ್ಲಿ ಸಿಗುತ್ತೆ? ಬ್ರಾಹ್ಮಣರ? ಅಂದರೆ ಬ್ರಾಹ್ಮಣರ ಮನೆಯಲ್ಲೇ ಸಿಗುತ್ತೆ.
ಹೌದು ಹೌದು, ಅವರ ಹತ್ರ ಇದ್ದಂಥ ಶಾಸನ.
ಹ್ಞೂ.
ಈಗ ಅವರ ಹತ್ರ ಇದ್ದಂಥ ಒಂದು ಶಾಸನ ತಾಮ್ರಪಟ ಉಳ್ಕೊಂಡಿದೆ ಅವರಲ್ಲಿ. ಯಾವುದು ಅಂತಂದರೆ ಬಾಣರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನಾನು ಪ್ರಸ್ತಾಪ ಮಾಡಿದ್ದೇನೆ, ಅದು ಇದೆ ಅವ್ರ ಮನೆಯಲ್ಲಿ ಈಗಲೂ ನೋಡಬಹುದು ನಾವು.
ಅಂದರೆ ಅದಕ್ಕೂ ಹಳೇದಾ? ಹೌದೌದು ಸರ್, ಹೌದು. ಹ್ಞೂ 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 ಹ್ಞೂ
ಆದರೆ ಇದು ಅವರ ದೊಡ್ಡಪ್ಪ ಚಿಕ್ಕಪ್ಪ ಅಂದ್ರೆ ಹತ್ರ ಯಾರ ಹತ್ರ ಸಿಕ್ಕಿದ್ದದು, ಅವ್ರ ಹತ್ರ ಇಲ್ಲವಂತೆ. ಪಾಪ ಅಲ್ಲೊಬ್ರು ಇದ್ದಾರೆ ಡಾಕ್ಟರ್ ದಕ್ಷಿಣಾಮೂರ್ತಿ ಅಂತ ಹೇಳಿ, ಅವರ ಮನೆಯಲ್ಲಿ ಇದೆ.
ಹ್ಞೂ. ಇದೆ.
ಅವರನ್ನು ಕೇಳಿದೆ, ಇನ್ನೊಂದು ಎಲ್ಲಿ ಹೋಯಿತು ನಮಗೆ ವಿಜಯನಗರದ್ದು ಭಾಳ ಒಳ್ಳೆ ಮಾನ್ಯುಮೆಂಟ್ ಆಗ್ತಿತ್ತು ಅಂತಂದರೆ, ನರಸಿಂಹನ್ ಎಲ್ಲಿ ಹೋಯ್ತೋ ಗೊತ್ತಿಲ್ಲಪ್ಪ.
ಹ್ಞೂ.
ಹೀಗೆ ವಿಜಯನಗರದ ಚರಿತ್ರೆ ಬಾಗೇಪಲ್ಲಿಯ ಹತ್ರ ಇರ್ತಕ್ಕಂಥ ಒಂದು ಬೆಸ್ತರಹಳ್ಳಿ ಅಂತ ಅನ್ನೋ ಒಂದು ತಾಮ್ರಪಟದಲ್ಲಿ ಕೂಡ ವಿಜಯನಗರದ ವಂಶಾವಳಿ ನಮಗೆ ಸಿಗುತ್ತದೆ. ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ನೀವು ನೋಡೋದಾದರೆ ನಮಗೆ ವಿಜಯನಗರದ ಇತಿಹಾಸ ಹರಿಹರ ಮತ್ತು ಬುಕ್ಕ ಇವರಿಂದ ಆರಂಭ ಆಯಿತು.
ಅಲ್ಲೂ ತಾಮ್ರದ ಪಾಠನೇ. ಹೌದು.
ಎಂಥದ್ದು ಮಾರಪ್ಪ, ಮುದ್ದಪ್ಪ, ಕಂಪಣ ಅಂತ ಹೇಳಿ 5 ಜನ ಸಂಗಮನ ಮಕ್ಕಳು ಅಂತ ಹೇಳ್ತೀವಿ.
ಮುದ್ದ ಕಂಪಣ. ಹೌದು ಹೌದು ಹೌದು. ಸಂಗಮ ಸಹೋದರ.
ಬುಕ್ಕರಾಯನ ಆಳ್ವಿಕೆಗೆ ಸಂಬಂಧಪಟ್ಟ ಹಾಗೆ ನಮಗೆ ಇಲ್ಲಿ ಶಂಕರತೀರ್ಥ ಅಂತ ಒಂದು ಸ್ಥಳದಲ್ಲಿ ಕ್ರಿಯಾಶಕ್ತಿ ಅವರಿಗೆ ಒಂದು ದಾನವನ್ನು ಕೊಟ್ಟಿದ್ದಂಥದ್ದು.
వాయిస్ అంతా ఎట్లుంది రోడ్డు బాగుందా?
ಅವರು ಶಿವೈಕ್ಯರಾದಾಗ ದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅದನ್ನು ವಿದ್ಯಾಶಂಕರ ಪುರವನ್ನಾಗಿ ಮಾಡಿ ಉಮಾದೇವಿಯ ಹಳ್ಳಿ ಅಂತಕ್ಕಂಥದ್ದು ಆ ಹೆಸರು ಬರ್ತದೆ.
ಹ್ಮ್ ಹ್ಮ್.
అవును.
ವಿದ್ಯಾಶಂಕರ ಪುರವನ್ನಾಗಿ ದಾನವನ್ನಾಗಿ ಮಾಡಿ ಕೊಟ್ಟಿರ್ತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ವಿಜಯನಗರದ ಕಾಲದ ಆರಂಭದ ಶಾಸನ ನಮಗೆ ಸಿಗ್ತದೆ.
ಓಕೆ, ಕಲ್ ಶಾಸನನೇ ಅದು
నాతో ఉంది వేసుకున్నా.
ಇದು ಸಂಸ್ಕೃತನೂ ಇದೆ. ಸಂಸ್ಕೃತ ಮೊದಲು ಸಂಸ್ಕೃತದಲ್ಲಿ ನೀವು ಹೇಳ್ತಾರೆ, ಆಮೇಲೆ ಕನ್ನಡದಲ್ಲಿ ಹೇಳ್ಕೊಂಡು ಹೋಗ್ತಾರೆ.
ಕನ್ನಡದಲ್ಲಿ.
ಅಲ್ಲಿ ಬರ್ದಿದ್ದಾರೆ, ತುಂಬ ಸೊಗಸಾಗಿರ್ತಕ್ಕಂಥ ಶಾಸನ.
ಶಿಲಾಶಾಸನ.
ಹೌದು,
ಶಿಲಾಶಾಸನದಲ್ಲೇ ಹಾಗಾದ್ರೆ ಇಲ್ಲಿ ಸಿಕ್ಕಿ ಬಾಗೇಪಲ್ಲಿ ಹತ್ರ ಸಿಕ್ಕಿರೋ ಶಿಲಾಶಾಸನದಲ್ಲಿ ಅದು ತಾಮ್ರ ಶಾಸನ.
ತಾಮ್ರಶಾಸನ.
ಅದು ಅಂದ್ರೆ ವಂಶಾವಳಿ ಇರುವಂಥದ್ದು.
ಹಾ, ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು ಶಿಲಾಶಾಸನ.
ಅದರಲ್ಲಿ ವಂಶಾವಳಿ ಇದೆಯಾ ಶಿಲಾಶಾಸನದಲ್ಲಿ?
ಇಲ್ಲ, ಅದರಲ್ಲೇನು ವಂಶಾವಳಿ ನಮಗೇನು ಸಿಗೋದಿಲ್ಲ. ವಂಶಾವಳಿ ಅಲ್ಲಿ ಆ ಘಟನೆಯನ್ನು ಕುರಿತು ಹೇಳ್ತಾರೆ. ಕ್ರಿಯಾಶಕ್ತಿ ಪಂಡಿತ ಅಂತಕ್ಕಂಥವರು ವಿಜಯನಗರದ ಸಂಗಮ ವಂಶದವರ ಕಾಲದಲ್ಲಿ 3-4 ಜನ.
ಹ್ಮ್ ಹ್ಮ್ ಹ್ಮ್
ಆ ಬುಕ್ಕರಾಯನ ಮಗನಾಗಿದ್ದಂಥ ಕಂಪಣರಾಯ
ಹ್ಮ್.
ತುಂಬ ವಿಶೇಷವಾಗಿ ನಾವು ಕೋಲಾರ ಜಿಲ್ಲೆಯ ಮುಳವಾಯಿ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ, ವಿಜಯನಗರದ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಆತನನ್ನು ಹೇಳಲೇಬೇಕಾಗುತ್ತೆ. ಆತನ ಹಲವಾರು ತಮಿಳು ಶಾಸನಗಳು ಇದೆ ನಮಗೆ.
ಕಂಪನದು.
ಕಂಪಣರಾಯಂದು ಆವಣಿಯಲ್ಲಿದೆ, ಗುಮ್ಮರೆಡ್ಡಿಪುರದಲ್ಲಿದೆ, ಆಮೇಲೆ ಹೀಗೆ ಮತ್ತು ನಮ್ಮ ಇದರಲ್ಲಿ ವಾರಣಾಸಿ ವಾನರಾಶಿ ಅಂತನೋ ಒಂದು ಕಡೆ ಇದೆ, ಅಲ್ಲೆಲ್ಲಾನು ಕೂಡ ಇದೆ.
ಹಾಂ ಹಾಂ ಹಾಂ.
ಆತನ ಹೆಂಡತಿ ಕಂಪಣರಾಯ ಚರಿತವನ್ನು ಬರೆದಂಥವಳು.
ಹ್ಮ್ ಹ್ಮ್
ಆಕೆ ಕ್ರಿಯಾಶಕ್ತಿ ಅವರ ಶಿಷ್ಯಳಾಗಿದ್ಲು ಅಂತೇಳಿ ಸಂಗಮನ ಕಂಪಣನ ಸೊಸೆಯಾಗಿದ್ದಂಥವಳು ಗಂಗಾಂಬಿಕೆ.
ಹ್ಮ್ ಹ್ಮ್ ಹ್ಮ್.
ಆಕೆ ಹೇಳೋ ಹಾಗೆ ಮುಳಬಾಗಿಲಿನಲ್ಲಿ ಏನೇ ಕಂಪಣರಾಯನ ಅರಮನೆ ಇತ್ತು ಅಂತ ಹೇಳಿ ನಮಗೊಂದೆರಡು ಶಾಸನಗಳಲ್ಲಿ ಉಲ್ಲೇಖ ಕೂಡ.
ಹೌದಾ? ಹಾಂ ಹಾಂ ಹಾಂ.
ಆವನಿಯ ಶಾಸನದಲ್ಲಿ ಮತ್ತು ಆ ಗುಮ್ಮರೆಡ್ಡಿಪುರದ ಶಾಸನ.
ಹಂಗಂದ್ರೆ ವಿಜಯನಗರದ ಕಾಲದಲ್ಲಿ ಈ ಜಾಗ ತುಂಬಾ ಇಂಪಾರ್ಟೆಂಟ್ ಜಾಗನೇ, ಮುಖ್ಯವಾದ ಜಾಗ.
ಹೌದು ಹೌದು, ಮುಳವಾಯಿ ರಾಜ್ಯ ಅಂತಲೇ ಇದಕ್ಕೆ ಪ್ರಾಮುಖ್ಯತೆ ಬಂದಿತ್ತಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ನಿಮಗೆ ಈ ಮುಳುವಾಯಿ ರಾಜ್ಯ ಎಲ್ಲಿವರೆಗೆ ಇತ್ತು ಅಂತಂದರೆ ನಿಮಗೆ ಆಂಧ್ರದ ಕೆಲವು ಭಾಗಗಳನ್ನು, ತಮಿಳುನಾಡಿನ ಕೆಲವು ಭಾಗಗಳನ್ನು ಹೊಂದಿತ್ತು ಇದು ಮುಳುವಾಯಿ ರಾಜ್ಯ.
ಹ್ಮ್ ಹ್ಮ್ ಹ್ಮ್.
ಮುಳವಾಯಿ, ಮೂಡನ ದಿಕ್ಕಿನಲ್ಲಿರ್ತಕ್ಕಂಥದ್ದು ಮುಳುವಾಯಿ.
ಹೌದು ಸರ್, ಈಗ ನಮಗೆ ಈಗ ನಾವು ಮುಳಬಾಗಿಲು ಅಂತಿದ್ದಂಗೆನೆ ಕರ್ನಾಟಕದಲ್ಲಿ ಮೊದಲು ಸೂರ್ಯನ ಬೆಳಕು ಅಂದ್ರೆ ಬೆಳಕು ಇಲ್ಲಿಗೆ ಬೀಳುತ್ತೆ ಅನ್ನೋ ಒಂದು ಇದರಲ್ಲಿ ಕಲ್ಪನೆಯಲ್ಲಿ ನಾವು ಪ್ರಚಲಿತವಾಗಿದೆಯಲ್ಲ.
ಸೂರ್ಯ ಹುಟ್ಟತಕ್ಕಂಥ ಅಂತ ಮಾತು ಪ್ರಚಲಿತವಾಗಿದೆ.
ಸೊ ಮುಳಬಾಗಿಲು ಅನ್ನೋದು ಒಂದು ಹೊಸ ಹೆಸರು. ಸೊ ಕರ್ನಾಟಕ ಅನ್ನೋದು ನಮಗೆ ಬಾರ್ಡರ್ ಅಂತ ಆಗಿರೋದು ಇತ್ತೀಚೆಗೆ. ಬಟ್ ಈ ಹೆಸರು ಬಂದ್ರೆ ತುಂಬಾ ಪ್ರಾಚೀನದಿಂದ ಇದೆ.
ಖಂಡಿತವಾಗಿ
ಅದ್ರ ಅರ್ಥ ತಗೊಂಡ್ರೆ ನಾವು ಈ ಸಾಮ್ರಾಜ್ಯ, ಇಲ್ಲೊಂದೇನೋ ಸಾಮ್ರಾಜ್ಯ ಇತ್ತಲ್ಲ.
ಸಾಮ್ರಾಜ್ಯ. ಇನ್ನೊಂದು ನೋಡಿ, ಈ ಮುಳುವಾಯಿ ರಾಜ್ಯದಲ್ಲಿ ಸಂಗಮ ವಂಶದ ಅರಸರು ಯಾರು ಯಾವ ವಿಜಯನಗರದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಾರಲ್ಲ, ಅವರ ಮಗನೇ ಇಲ್ಲಿ ವೈಸ್ರಾಯ್ ರಾಜಪ್ರತಿನಿಧಿಯಾಗಿರ್ತಿದ್ದ.
ಹ್ಮ್ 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 ಹ್ಮ್
ವಿಶೇಷವಾಗಿ ನಾನೀಗ ಹೇಳ್ದಂಗೆ ಬುಕ್ಕರಾಯನ ಮಗನೇ ಇಲ್ಲಿ ವೈಸ್ರಾಯ್ ಆಗಿದ್ದ.
ಹ್ಮ್
ಅದಾದ್ಮೇಲೆ ಹರಿಹರನ ಮಗ ವೈಸ್ರಾಯ ಆಗಿದ್ದ, ಆಮೇಲೆ ವಿಜಯರಾಯನ ಮಗ ವೈಸ್ರಾಯ ಆಗಿದ್ದ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಮುಳುವಾಯಿಗೆ ಒಂದು ವಿಶೇಷವಾದ ಪ್ರಾಮುಖ್ಯತೆ ಬಂದದ್ದು. ಮೂಡಲ ದಿಕ್ಕಿನಲ್ಲಿರ್ತಕ್ಕಂಥ
ಸಾಮ್ರಾಜ್ಯ.
ಮುಳುವಾಯಿ.
ಹ್ಮ್ ಹ್ಮ್.
ಇಲ್ಲಿ ಆ ಕಂಪಣರಾಯ ಮಧುರೆಯ ಸುಲ್ತಾನರ ಮೇಲೆ ಎರಗಿ ಹೋಗಿ ಅವರನ್ನ ಧ್ವಂಸ ಮಾಡಿದಂಥ ವಿಚಾರ ನಮಗೆ ಕಂಪಣರಾಯನಿಂದ
ಅದು ಶಾಸನ ಇದೆಯಾ?
ಇದೆ. ಮಧುರೆಯ ಸುಲ್ತಾನರ ಮೇಲೆ ತಮಿಳುನಾಡಿನಲ್ಲಿ ನಮಗೆ ಶಾಸನಗಳು ಸಿಗುತ್ತದೆ.
ಹ್ಮ್ ಹ್ಮ್.
ಇಲ್ಲಿ ರಾಜ್ಯವಾಳ್ತಿದ್ದ ಅಂತ ಅನ್ನೋದಕ್ಕೆ ಅನೇಕ ಶಾಸನಗಳು, ತಮಿಳು ಶಾಸನಗಳು ನಮಗೆ ವಿಶೇಷವಾಗಿ ಸಿಗ್ತದೆ.
ಸಿಗುತ್ತೆ.
ಒಂದೋ ಎರಡೋ ಕನ್ನಡದ ಸಿಗ್ಬೋದಷ್ಟೇ.
ಸೊ ಹಂಗಂದ್ರೆ ಕಂಪಣ್ಣನ ಕಾಲದಲ್ಲೇ ಮಧುರೈಯಲ್ಲಿ ಸುಲ್ತಾನೇಟ್ಸ್ ಬಂದ್ಬಿಟ್ಟಿದ್ರು.
ಹೌದು ಹೌದು, ಬಂದ್ಬಿಟ್ಟಿದ್ರಲ್ಲ
ಹ್ಮ್ ಹ್ಮ್. ಸೊ ನಮ್ಮ ಬಲ್ಲಾಳನ್ನ ಯಾವಾಗ ಮಧುರೈ ಸುಲ್ತಾನೇಟ್ಸು ಕೊಲೆ ಸಾಯಿಸ್ಬಿಟ್ಟು ಮಾಡ್ತಾರೆ
ಬಲ್ಲಾಳನ ಬಂದು ಅವರನ್ನ ಆ ಸೇಡನ್ನ ತೀರಿಸಿಕೊಂಡದ್ದೇ ಕಂಪಣರಾಯ.
ಕಂಪಣ್ಣ. ಓಕೆ.
ಸೇಡನ್ನ ತೀರಿಸಿಕೊಂಡದ್ದೇ ಕಂಪಣರಾಯ.
ಹ್ಮ್
ಶ್ರೀರಂಗದಲ್ಲಿದ್ದಂತಹ ದೇವರುಗಳನ್ನ, ಎಲ್ಲೋ ಇದ್ದಂತಹ ದೇವರುಗಳನ್ನ ಮತ್ತೆ ರೀಎಸ್ಟಾಬ್ಲಿಷ್, ಮರುಸ್ಥಾಪನೆ ಮಾಡ. ಸೊ ಆ ಕಂಪಣರಾಯ ಮುಳಬಾಗಿಲು ಪ್ರದೇಶವನ್ನ 1356ರಿಂದ 62ರವರೆಗೂ ಮುಳಬಾಗಿಲನ್ನು ತನ್ನ ಆ ಆಳ್ವಿಕೆಯಲ್ಲಿ ಅದನ್ನು ಹೊಂದಿದ್ದ.
ಹ್ಮ್ ಹ್ಮ್ ಹ್ಮ್.
ಕಂಪಣರಾಯನ ನಂತರ ನಮಗೆ ಎಂಥದ್ದು ಎರಡನೆಯ ಹರಿಹರ, ಆಮೇಲೆ ಎರಡನೆಯ ಬುಕ್ಕರಾಯ ಅವರೆಲ್ಲ ಬರ್ತಾರೆ. ನೋಡಿ, ಆ ಎರಡನೆಯ ಬುಕ್ಕರಾಯನ ಹತ್ತಿರ, ಎರಡನೆಯ ಬುಕ್ಕರಾಯನ ಆಳ್ವಿಕೆಯ ಕಾಲದಲ್ಲಿ ಒಬ್ಬ ಮಲ್ಲರಸ ಅಂತಕ್ಕಂಥವನು ಅವನ ಮಂತ್ರಿಯಾಗಿದ್ದ. ಆ ಮಲ್ಲರಸ ನಾನು ಈಗಾಗಲೇ ಹೇಳಿದಾಗೆ ಶಂಕರ ತೀರ್ಥದ ಹತ್ತಿರ, ಶಂಕರ ತೀರ್ಥದಲ್ಲಿ ಒಂದು ಲಕ್ಷ್ಮೀನಾರಾಯಣ ದೇವಾಲಯವನ್ನು ಮಾಡ್ದ. ಮತ್ತು ವಿನಾಯಕ ದೇವರಿಗೆ ಸಂಬಂಧಪಟ್ಟ ಹಾಗೆ ನಾನು ಈಗಾಗಲೇ ಹೇಳಿದೆ ನಿಮಗೆ, ಇಲ್ಲಿ ಒಂದು ಮಲ್ಲಸಮುದ್ರ ಅಂತ ಹೇಳಿ ನಾನು ಹೇಳಿದ್ನಲ್ಲ.
ಹೌದು.
ಒಂದೇ ದಿವಸ ಒಂದು ಕಡೆ ಲಕ್ಷ್ಮೀನಾರಾಯಣ ದೇವಾಲಯವನ್ನು ಮಾಡ್ತಾರೆ 1398 ಚೈತ್ರ ಮಾಸದ ಮೊದಲನೇ ದಿವಸ.
ಹ್ಮ್ ಹ್ಮ್
ಇಲ್ಲಿ ಮಲ್ಲಸಂದ್ರದಲ್ಲಿ ವಿನಾಯಕ ದೇವರನ್ನ ಪ್ರತಿಷ್ಠೆಯನ್ನ ಮಾಡಿ ತೋಟ ಮಾಡ್ತಾನೆ, ಕೊಳ ಮಾಡ್ತಾನೆ, ಮೆಟ್ಟಲುಗಳು ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಹ್ಮ್ ಹ್ಮ್
ಆದರೆ ಅದು ಪೂರ್ತಿಯಾಗಿ ನಶಿಸಿ ಹೋಯಿತು. ಬಹುಪಾಲು ಅಲ್ಲಿಂದ ವಿಗ್ರಹ ಇರಬೇಕು, ಇಲ್ಲಿ ಬಂದು ಸ್ಥಾಪನೆ ಮಾಡಿರ್ಬೋದು ಅನ್ನೋದು ಒಂದು ಆಲೋಚನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದನೇ ದೇವರಾಯನ ಕಾಲದಲ್ಲಿ ನಮಗೆ ಅಷ್ಟು ಹೆಚ್ಚಾಗಿರ್ತಕ್ಕಂಥ ಅದು ಇದು ಸಿಗದೆ ಇದನ್ನು ಕೂಡ ಗುಡಿಪಲ್ಲಿ ಅಂತನ್ನೋ ಒಂದು ಊರು, ಆ ಗುಡಿಪಲ್ಲಿ ಊರನ್ನು ಪ್ರೌಢದೇವರಾಯಪುರ ಅಂತ ಹೇಳ್ತಾರೆ.
ಹ್ಮ್
ಅದನ್ನು ಆ ಗುಡಿಪಲ್ಲಿ ಮುಳುಬಾಗಿಲಿನ ಬಾರ್ಡರ್, ಮುಳುಬಾಗಿಲು ರಾಜ್ಯದ ಬಾರ್ಡರ್ ಇದು ಅದೇನೆ ಪೂರ್ವದ ಗಡಿಗೆ ಸಂಬಂಧಪಟ್ಟ ಹಾಗೆ. ಎರಡನೇ ದೇವರಾಯನ ಕಾಲದಲ್ಲಿ ವಿಜಯನಗರದ ಅರಸರ ಕಾಲದಲ್ಲಿ ತುಂಬ ಪ್ರಸಿದ್ಧಿಯನ್ನು ಕೋಲಾರ ರಾಜ್ಯನ ಪಡ್ಕೊಳ್ತು ಅಂತನ್ಲಿಕ್ಕೆ ವಿರೂಪಾಕ್ಷಿಯಲ್ಲಿರತಕ್ಕಂತಹ ದೇವಾಲಯವನ್ನು ಕಟ್ಟಿ,
ಹ್ಮ್ ಹ್ಮ್.
ಆ ವಿರೂಪಾಕ್ಷಿಯ ದೇವಾಲಯದಲ್ಲಿ 1431ರಲ್ಲಿ ಆ ದೇವಾಲಯಕ್ಕೆ ಹೊರ ಕೋಟೆಯನ್ನು ಕಟ್ಟಿ ಅಲ್ಲಿನ ಮಂಟಪಗಳನ್ನು ನಿರ್ಮಾಣ ಮಾಡಿ ಆ ದೇವಾಲಯಕ್ಕೆ ಚಿನ್ನದ ಹೊದಿಕೆಯನ್ನು ಹೊದಿಸದೆ ಅಂತನ್ನೋ ಮಾತು ಅಲ್ಲಿರ್ತಕ್ಕಂಥ ಒಂದು ಶಾಸನದಲ್ಲಿ ಬರ್ತದೆ.
ಅಲ್ಲಿ ತಮಿಳ್ನಾಡಲ್ಲಿರೋ ಶಾಸನದಲ್ಲೇ ಇಲ್ಲಿ ವಿರೂಪಾಕ್ಷ ದೇವಸ್ಥಾನ ಹಂಪಿ ಅಲ್ಲ,
ಇಲ್ಲಿ ವಿರೂಪಾಕ್ಷಿಯಲ್ಲಿ ಇರ್ತಕ್ಕಂಥ ಶಾಸನ ಅಲ್ಲಿ ಇಲ್ಲಿ ನಮ್ಮ ವಿರೂಪಾಕ್ಷಿ ಮುಳುಬಾಗಿಲ ಹತ್ರ ವಿರೂಪಾಕ್ಷಿ <laughs> ಮೂರು ಕೋಟೆಗಳಿದೆ ಬಾಲುವರಲ್ಲಿ, ಮೂರು ಕೋಟೆಗಳು, ಒಂದು ಹೊರಕೋಟೆ, ಒಂದು ಒಳಕೋಟೆ, ಮತ್ತೊಂದು ಇನ್ನೊಂದು ಒಳಕೋಟೆ.
ಓಕೆ, ಮುಳುಬಾಗಿಲು ವಿರೂಪಾಕ್ಷಿಯಲ್ಲಿ ಇರೋ ಶಾಸನ ಇದು. ಹಾಂ ಹಾಂ ಹ್ಮ್ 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 ಹ್ಮ್.
ಆ ಹೊರಕೋಟೆ ಎಲ್ಲಾನು ಕೂಡ ಎಂಥದೋ ಅಲ್ಲಿ ಜನಜೀವನ ಇತ್ತೆಲ್ಲಾನು ಕೂಡ ಇತ್ತದ್ದು.
ಗ್ರಾಮಸ್ಥರಿಗೆ,
ಎರಡನೆಯ ಕೋಟೆಯ ಭಾಗದಲ್ಲಿ ಪ್ರಮುಖರಾಗಿದ್ದಂತಹ ವ್ಯಕ್ತಿಗಳು ಇರ್ತಿದ್ರು.
ರಾಜರ
ಒಳಕೋಟೆಯಲ್ಲಿ ದೇವಸ್ಥಾನ, ಅಲ್ಲಿ ಮನ್ಮಥ ಪುಷ್ಕರಣಿ ಅಂತಾನೆ ಅದಕ್ಕೆ ಕರೀತಾರೆ.
ದೇವಸ್ಥಾನಕ್ಕೆ ಸಂಬಂಧಪಟ್ಟಿತ್ತು. ಓಕೆ, ಈಗಲೂ ಆ ಮೂರು ಕೋಟೆ ಸುಳಿ ಅಸ್ತಿತ್ವಗಳಿದೆ.
ಇದೆ ಇದೆ ಅಸ್ತಿತ್ವಗಳಿದೆ, ಇದೆ ಅಸ್ತಿತ್ವ ಹೋಗಿದೆ ಕೋಟೆ ಎಲ್ಲಾನು ಕೂಡ
ಸೂಪರ್. ಬಟ್ ಅದು ಕುರುಹುಗಳಂತೂ ಇದೆ.
ಇದೆ, ಇದು ಕೋಟೆನೂ ಇದೆ, ಕೋಟೆನೂ ಅಲ್ಲಲ್ಲಿ ಅಲ್ಲಲ್ಲಿ ನಮಗೆ ಕಾಣ್ತದೆ.
ಸೊ ಮೂರು ಇರೋದು ಕಾಣಿಸುತ್ತೆ.
ಹೌದು,
ಸೊ ಹೊರಗಿನ ಭಾಗ ಜನಸಾಮಾನ್ಯರದು, ಒಳಗದು ರಾಜನ ಪರಿವಾರ, ಇನ್ನು ಒಳಗಡೆ ಹೋದ್ರೆ ಅದು ದೇವಾಲಯಗಳು ಸಂಬಂಧಪಟ್ಟಿದ್ದು.
ಹಾ ಹಾ, ದೇವಾಲಯ ಅದಕ್ಕೆ ಸಂಬಂಧಪಟ್ಟ.
ಓಕೆ.
ಸೊ ಈ ಥರದ್ದು ತುಂಬ ವಿಶೇಷ ನಮ್ಮ ಮುಳುಬಾಗಲಿಗೆ ವಿರೂಪಾಕ್ಷಿ ದೇವಾಲಯ.
ವಿಶೇಷ ರೀತಿಯಾದಂಥದ್ದು. ಮತ್ತು ಅಲ್ಲಿರ್ತಕ್ಕಂಥ ಲಿಂಗನೂ ಕೂಡ ತುಂಬ ದೊಡ್ಡ ಲಿಂಗ ಏನಲ್ಲ, ಪುಟ್ಟ ಲಿಂಗ ಇರ್ತಕ್ಕಂಥದ್ದು. ಹೇಗೆ ನೀವು ಹೇಳಿದ್ರಲ್ಲ, ವಿರೂಪಾಕ್ಷಿ ನೆನಪು ಮಾಡ್ಕೊಂಡ್ರಿ ನೀವು, ಹಂಪಿಯನ್ನು ನೆನಪು ಮಾಡ್ಕೊಂಡ್ರಿ ನೀವು.
ಹ್ಮ್. ಹೌದೌದು,
ಹಂಪಿನಲ್ಲಿರ್ತಕ್ಕಂಥ ವಿಗ್ರಹ ಹೇಗಿದೆಯೋ ಹಾಗೆ ಇದೆ,
ಸೇಮ್ ವಿಗ್ರಹ.
ಅದೇ ಥರದ ಶಿವಲಿಂಗ ಇದೆ, ತುಂಬ ಪುಟ್ಟ ವಿಗ್ರಹ. ಅದು ಒಂದು ರೀತಿ ನಮಗೆ ಕರಿ ಕಲ್ಲೂ ಕೂಡ ಅಲ್ಲ, ಒಂಥರ ಮಿಶ್ರಿತವಾಗಿರ್ತಕ್ಕಂಥ ಕೆಂಪು ಮತ್ತು ಜೇನುತುಪ್ಪದ ಬಣ್ಣ, ಈ ಥರದ ಮಿಶ್ರಿತವಾಗಿರ್ತಕ್ಕಂಥ ಲಿಂಗ.
ಹ್ಮ್. ಕರೆಕ್ಟ್. ಹೌದು ಹೌದು.
ಅಲ್ಲಿ ಸೂರ್ಯನ ಬೆಳಕು ಬಿದ್ದಾಗ ನಿಮಗೆ ಗೊತ್ತಾಗ್ತದೆ ಆ ಲಿಂಗದ ಬಣ್ಣ.
ಹ್ಮ್
ಸೊ ಅಲ್ಲಿ ಒಂದು ತಾಮ್ರಪಟವನ್ನು ಕೂಡ ಕೊಡ್ತಾರೆ ಅದೇ ದಿವಸ 1431ರಲ್ಲಿ. ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಶಾಸನ ಕೂಡ ಹಾಕಿಸ್ತಾರೆ. ಆ ಲಕ್ಕಣ ದಂಡೇಶ ಮತ್ತು ಮಾದಣ್ಣ ದಂಡೇಶ ಇವರಿಬ್ಬರೂ ಕೂಡ ನಾನೀಗಾಗಲೇ ಹೇಳಿದ ಟೇಕಲ್ಲು, ಆ ಟೇಕಲ್ಲಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಕೋಟೆ ನಿರ್ಮಾಣ ಮಾಡಿದಂಥ ಒಂದು ಕಾರ್ಯದಲ್ಲಿ, ಮತ್ತು ಅಲ್ಲಿ ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಪೂಜೆ ಪುನಸ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಲಕ್ಕಣ ದಂಡೇಶ, ಮಾದಣ್ಣ ದಂಡೇಶರು ವಿಶೇಷವಾಗಿರ್ತಕ್ಕಂಥ ಆಸ್ಥೆಯನ್ನು ವಹಿಸಿರ್ತಕ್ಕಂಥದ್ದನ್ನು ನಾವು ಟೇಕಲ್ನಲ್ಲೂ ಕೂಡ ಕಾಣ್ತೀವಿ, ವಿರೂಪಾಕ್ಷಿಯಲ್ಲಿ ಕಾಣ್ತೀವಿ.
ಹ್ಮ್
ಹೀಗೆ ನಮ್ಮ ತುಂಬ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳು. ಕುಲ್ಯಾ ವಿಸ್ತೃತೋಯಂಚ ತಟಾಕಂ ಪರಿಕೀರ್ತಯತ್ ಅಂತ ಹೇಳ್ತಾನೆ. ಅಂದರೆ ಹಳ್ಳಗಳನ್ನು ಇದೆಯಲ್ಲ, ಆ ಹಳ್ಳಗಳನ್ನು ನಾವು ವಿಸ್ತರಿಸಿಕೊಂಡು ಕೆರೆಯನ್ನು ಮಾಡಿದ್ವಿ.
ಹ್ಮ್ ಹ್ಮ್
ನಾಲ್ಕು ರೀತಿಯಾಗಿರ್ತಂತೆ: ವಾಪಿ, ಕೂಪ, ಪುಷ್ಕರಣಿ, ಆಮೇಲೆ ಕಾಲುವೆ ಮತ್ತು ಕೆರೆ. ರಾಮಸಾಗರ ಹೇಳಿದ್ನಲ್ಲ ನಮಗೆ ಬಂಗಾರಪೇಟೆ ತಾಲೂಕಿನಲ್ಲಿ, ಅಲ್ಲಿ 3 ತೂಬುಗಳನ್ನು ಇಡ್ತಾನೆ.
ಹ್ಮ್ ಹ್ಮ್
ಅದೇ ನಮ್ಮ ಜಿಲ್ಲೆಗೆ ಪಾಲಾರ್ ನದಿಗೆ ಅಡ್ಡಲಾಗಿರ್ತಕ್ಕಂಥ ಕಡೆಯ ಕೆರೆ. ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಿಮಗೆ ರಾಮ ಲಕ್ಷ್ಮಣ ಸೀತಾದೇವಿಯರ ಪ್ರತಿಷ್ಠೆಯನ್ನು ಮಾಡಿದ್ದಂಥ ಕೃಷ್ಣದೇವರಾಯರ ಕಾಲದ ಒಂದು ಶಾಸನ ನಮಗೆ ಸಿಗುತ್ತದೆ. ನಂಬಿಹಳ್ಳಿಯಲ್ಲಿರ್ತಕ್ಕಂತಹ ಒಂದು ಸಮರ ಶಿಲ್ಪ ಬಾಣ, ನೊಳಂಬ, ರಾಷ್ಟ್ರಕೂಟ, ಗಂಗಾ, ಈ 4 ವಂಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚರಿತ್ರೆಯನ್ನ ಕಟ್ಟಿಕೊಡ್ತಕ್ಕಂತಹ ಒಂದು ಸೊಗಸಾಗಿರ್ತಕ್ಕಂಥ ಸಂಗ್ರಾಮ ಶಿಲೆ ಅದು.
ಗಂಗಾ. ಹ್ಮ್ ಹ್ಮ್.